ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. PQR ಒಂದು ಸಮದ್ವಿಬಾಹು ತ್ರಿಭುಜ. ಅದರಲ್ಲಿ PQ ಬಾಹು, PR ಬಾಹು ಎರಡೂ ಕೂಡ ಸಮ ಇದ್ದಾವೆ. ಆಂಗಲ್ ಪಿ ಯನ್ನ ಕೋನಾರ್ಧಕವಾಗಿರ್ತಕ್ಕಂಥದ್ದು, ಅಂದರೆ ಈ PQ P ಕೋನವನ್ನ ಅರ್ಧ ಮಾಡಿರ್ತಕ್ಕಂಥ ಅಥವಾ ಅರ್ಧರಿಸಿರ್ತಕ್ಕಂಥ ರೇಖೆ ಈ QR ರೇಖೆಯನ್ನ ಓ ಬಿಂದುವಿನಲ್ಲಿ ಸಂಧಿಸಿದೆ. ಹಾಗಿದ್ಮೇಲೆ OQ by OR is equal to 1 ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ತ್ರಿಭುಜ PQR ಒಂದು ಸಮದ್ವಿಬಾಹು ತ್ರಿಭುಜ. ಇದರಲ್ಲಿ PQ is equal to PR ಆಗಿರ್ತಕ್ಕಂಥದ್ದು. ಹಾಗೆಯೇ ಆಂಗಲ್ ಪಿಯ ಕೋನಾರ್ಧಕ ರೇಖೆ QR ರೇಖೆಯನ್ನು ಬಿಂದುವಿನಲ್ಲಿ ಸಂಧಿಸುತ್ತದೆ. ಇಲ್ಲಿ ನಾವು ಸಾಧನೆಯನ್ನ ತಗೊಂಡ್ರೆ ಸಾಧನೆಯ OQ by OR is equal to 1 ಎಂದು ತಗೊಳ್ರಿ ಅಂತ ಕೊಟ್ಟಿದ್ದಾನೆ. ಸಾಧನೆ ಎರಡು ತ್ರಿಭುಜ ತಗೊಳ್ಳೋಣ. ಇಲ್ಲಿ ಎರಡು ತ್ರಿಭುಜಗಳು POQ, ತ್ರಿಭುಜ POQ ಮತ್ತು ಇನ್ನೊಂದು ತ್ರಿಭುಜ POR, ತ್ರಿಭುಜ POR. ಈ ಎರಡು ತ್ರಿಭುಜಗಳಲ್ಲಿ PQ ಮತ್ತು PR, PQ is equal to PR ಇದು ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗೆಯೇ ಆಂಗಲ್ ಪಿ ಅನ್ನ ಈ PO ರೇಖೆ ಅರ್ಧಿಸಿದೆ, ಅಂದ್ರೆ ಕೋನಾರ್ಧಕ ರೇಖೆ ಆಗಿರ್ತಕ್ಕಂಥದ್ದು. ಆಂಗಲ್ QPO ಆಮೇಲೆ RPO ಇದು ಆಂಗಲ್ ಪಿಯ ಕೋನಾರ್ಧಕ ರೇಖೆ ಅರ್ಧಿಸಿದೆ.
ಅದರಿಂದ ಎರಡು ಕೋನಗಳು ಸಮನಾಗಿರ್ತಕ್ಕಂಥದ್ದು. ಇನ್ನೊಂದು OP is equal to OP. ಇದು ಎರಡು ತ್ರಿಭುಜಗಳಿಗೂ ಕೂಡ ಸಾಮಾನ್ಯ ಬಾಹು. ಅಲ್ಲಿಗೆ ನಮಗೇನಾಗುತ್ತೆ? ಬಾಹು ಕೋನ ಬಾಹು, ಬಾಹು ಕೋನ ಬಾಹು, ಬಾಹು ಕೋನ ಬಾಹು ನಿಯಮದಿಂದ ನಮಗೇನು ಸಿಗುತ್ತೆ ಅಲ್ಲಿಗೆ? ತ್ರಿಭುಜ POQ congruence to Tribhuja POR. ಹಾಗಾದ್ರೆ ಇಲ್ಲಿ OQ is equal to OR ಆಗುತ್ತೆ. ಇದು ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಹಾಗಿದ್ಮೇಲೆ OQ is equal to OR ಇದೆಯಲ್ಲ, ಇದಕ್ಕೆ ಏನು ಮಾಡೋಣ? OQ is equal to OR, ಈ ಡಿವೈಡ್ ಬೈ OR ಮಾಡಿಬಿಡೋಣ. ಎರಡು ಕಡೆ ORನಿಂದ ಭಾಗಿಸಿ. ಅವಾಗ ಏನಾಗುತ್ತೆ? OQ by OR, OR by OR. ಅಲ್ಲಿಗೆ OR OR cancel. OQ by OR is equal to 1. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ. ಹಾಗೆಯೇ ನೆಕ್ಸ್ಟು ಇದರದ್ದೇ ಚಾಯ್ಸ್ ಇದೆ, ಅದನ್ನು ನೋಡೋಣ. ಇದರಲ್ಲಿ ABCD ಒಂದು ಸಮಾಂತರ ಚತುರ್ಭುಜ. ABCD ಸಮಾಂತರ ಚತುರ್ಭುಜ ಆಗಿರೋದ್ರಿಂದ AD parallel to BC, ಹಾಗೆಯೇ AD is equal to BC ಒಂದು. Next AB parallel to CD, to CD, ಹಾಗೆಯೇ AB is equal to CD. ಇದು ಸಮಾಂತರ ಚತುರ್ಭುಜದ ಕಂಡೀಷನ್ ಆಗಿರ್ತಕ್ಕಂಥದ್ದು. ಇದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು BCಯು, BCಯ ಮೇಲೆ ಈ ಬಿಂದು ಇರ್ತಕ್ಕಂಥದ್ದು, ಕರ್ಣ BD, ಈ ಕರ್ಣ BDಯು ಎ ಮತ್ತು ಇಗಳನ್ನು ಸೇರಿಸುವ ರೇಖೆ ಎಫ್ನಲ್ಲಿ ಛೇದಿಸ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ರಿಸಲ್ಟ್ ಏನು? DF into EF is equal to FB into FA ಅಂತಂದೇಳಿ ಕೇಳ್ತಾನೆ. ಇದರಲ್ಲಿ ನಾವು ಎರಡು ತ್ರಿಭುಜಗಳನ್ನು ತಗೊಳ್ಳೋಣ. ಒಂದು ಈ ತ್ರಿಭುಜ AFD, ಈ ತ್ರಿಭುಜವನ್ನು ತಗೊಳ್ಳೋಣ, AFD. ಹಾಗೇನೆ ಇನ್ನೊಂದು ತ್ರಿಭುಜವನ್ನು ತಗೊಳ್ಳೋಣ, EFB ಈ ತ್ರಿಭುಜವನ್ನು ತಗೊಂಡ್ರೆ, ಈ ಎರಡು ತ್ರಿಭುಜಗಳನ್ನು ತಗೊಂಡ್ರೆ ಇದರಲ್ಲಿ ನಮಗೆ ಚತುರ್ಭುಜ ABCDಯಲ್ಲಿ ಸಮಾಂತರ ಚತುರ್ಭುಜದಲ್ಲಿ AD parallel to BC, AD parallel to BC, ಹಾಗೆಯೇ BD ಛೇದಕ ರೇಖೆ, ಛೇದಕ ರೇಖೆ ಆಗಿರೋದ್ರಿಂದ ಇದರಲ್ಲಿ ಇ ತಗೊಂಡ್ರೆ ಇದು ನಮ್ಮದು ಇಲ್ಲಿ ಬಿ ಮತ್ತು D, C, A, ABCD ಇವೆರಡೂ ಕೂಡ ಸಮಾಂತರ ರೇಖೆಗಳು, BD ಛೇದಕ ರೇಖೆ ಆದರೆ ಇದರಲ್ಲಿ ಉಂಟಾಗಿರ್ತಕ್ಕಂಥ ಪರ್ಯಾಯಗಳು, ಆಂತರಿಕ ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮ ಆಗಿರ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದನ್ನು ತಗೊಳ್ಳೋದಾದ್ರೆ ಯಾವುದು? DAF ಈ ಕೋನ, ಹಾಗೆಯೇ ಇನ್ನೊಂದು ಕೋನವನ್ನ EFB ಈ ಕೋನ, ಇದು ಕೂಡ ಆಂತರಿಕ ಪರ್ಯಾಯ ಕೋನಗಳು. ಹಾಗೆಯೇ ಇನ್ನೊಂದು AFD, EFB ಶೃಂಗಾಭಿಮುಖ ಕೋನಗಳು. ಇವನ್ನು ನಾವು ಮೂರನ್ನು ಕೂಡ ಕೋನ ಕೋನ ನಿರ್ಧಾರಕ ಗುಣದಿಂದ ಈ ಎರಡೂ ತ್ರಿಭುಜಗಳನ್ನ ನಾವು ಸಮರೂಪಿಗಳನ್ನ ಮಾಡಿ ಸಮಾನುಪಾತದಲ್ಲಿ ತಗೊಂಡ್ರೆ ನಮಗೆ ಈ ರಿಸಲ್ಟು ಸಿಗುತ್ತೆ. ನೋಡೋಣ. ಮೊದಲನೇದಾಗಿ ತ್ರಿಭುಜ AFD ಮತ್ತು ತ್ರಿಭುಜ EFBಗಳಲ್ಲಿ ಏನಿದೆ ನಮ್ದು? ಚತುರ್ಭುಜ ಅಂದ್ರೆ ಸಮಾಂತರ ಚತುರ್ಭುಜ ABCDಯಲ್ಲಿ AD parallel to BC, ಹಾಗೆಯೇ BD ಛೇದಕ ರೇಖೆ. ಇದರಿಂದ ಉಂಟಾಗಿರ್ತಕ್ಕಂಥ ಕೋನಗಳು angle FDA is equal to angle FBE, ಆಂತರಿಕ ಪರ್ಯಾಯ ಕೋನಗಳು. ನೆಕ್ಸ್ಟ್ ಒಂದು ಅದೇ ಥರನೇ ತಗೊಂಡ್ರೆ ಇದರಲ್ಲಿ AE, AD parallel to BC, ಆದರೆ ಇಲ್ಲಿ ಛೇದಕ ರೇಖೆ AE, AE ಛೇದಕ ರೇಖೆ. ಇದರಿಂದ ಉಂಟಾಗಿರ್ತಕ್ಕಂಥ ಕೋನಗಳು angle DAF, angle DAF ಈ ಕೋನ, ಹಾಗೆಯೇ ಈ ಆಪೋಸಿಟ್ ಆಗಿರ್ತಕ್ಕಂಥ ಕೋನ ಆಂಗಲ್ BEF.
ಆಂತರಿಕ ಪರ್ಯಾಯ ಕೋನಗಳು. ಅಲ್ಲಿಗೆ ಇನ್ನೊಂದು ಕೋನ angle AFD, angle AFD, angle EFB ಇವು ಶೃಂಗಾಭಿಮುಖ ಕೋನಗಳು. ಅಲ್ಲಿಗೆ ಕೋನ ಕೋನ ನಿರ್ಧಾರಕ ಗುಣದಿಂದ ತ್ರಿಭುಜ AFD similar triangle Tribhuja EFB. ಅವಾಗ ನಮಗೆ ಸಿಗ್ತಕ್ಕಂಥದ್ದು ಅನುಪಾತಗಳನ್ನು ಬರ್ಕೊಂಡ್ರೆ AF by EF is equal to FD by FB, ಹಾಗೆಯೇ AD by EB. ಇಲ್ಲಿ ನಮಗೆ ಬೇಕಾಗಿರೋದು ಯಾವುದು ತಗೊಳ್ಳೋಣ. ಅದನ್ನು ತಗೊಂಡ್ರೆ AF by EF is equal to FD by FB. ಅಲ್ಲಿಗೆ ಓರೆ ಗುಣಾಕಾರವನ್ನು ತಗೊಂಡ್ರೆ AF into FB is equal to EF into FD. ಅದನ್ನೇ ನಾವು ತಗೊಳ್ಳೋದಾದರೆ ಇವೆರಡೂ ಕೂಡ ನಮಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಲೆಕ್ಕ ನೋಡೋಣ. ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರ್ತಕ್ಕಂಥದ್ದು. A 1 Y, B 4, 3, C x, 6, D 3, 5. ಇದರಲ್ಲಿ ನಾವು ಏನು ತೋರಿಸ್ಬೇಕು? ಚಿತ್ರದಲ್ಲಿ ತೋರಿಸಿರುವಂತೆ ABCD ಸಮಾಂತರ ಚತುರ್ಭುಜದ ಶೃಂಗಗಳಾದರೆ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯೋದಕ್ಕೆ ಚತುರ್ಭುಜ ಅಂದರೆ ಸಮಾಂತರ ಚತುರ್ಭುಜ ABCDಯಲ್ಲಿ AC ಮತ್ತು BD ಕರ್ಣಗಳು ಛೇದಿಸುತ್ತವೆ. ಅಂದರೆ ಎರಡೂ ಕೂಡ ಸಮವಾಗಿ ಛೇದಿಸ್ತಕ್ಕಂಥದ್ದು. ಹಾಗಾಗಿ ACಯ ಮಧ್ಯಬಿಂದು is equal to BDಯ ಮಧ್ಯಬಿಂದು.
ಇಲ್ಲಿಗೆ ಎ ಸಿ ಯ ಮಧ್ಯಬಿಂದು ಅಂದ್ರೆ ಇಲ್ಲಿ ಓ ಅಂತ ಇಟ್ಕೊಳ್ಳೋಣ. ಹಾಗೇನೆ ಬಿ ಡಿ ಯ ಮಧ್ಯಬಿಂದು ಅಂದ್ರೆ ಓ ಅಂತ ತಗೊಳ್ಳೋಣ. ಇಲ್ಲಿಗೆ ಏನಾಗುತ್ತೆ, ಇದನ್ನ ನಾವು ತಗೊಂಡ್ರೆ ಈ ರೀತಿಯಾಗಿ ಇದು ಎ, ಇದು ಸಿ, ಮಧ್ಯದಲ್ಲಿ ಓ. ಇಲ್ಲಿ ಇರ್ತಕ್ಕಂಥದ್ದು AO is equal to OC ಆಗುತ್ತೆ. ಹಾಗೇನೆ ಇಲ್ಲಿ BO is equal to OD ಆಗುತ್ತೆ. ಅಲ್ಲಿಗೆ ಎಂ ಒನ್ ಬೆಲೆ ಒಂದು, ಎಂ ಟು ಬೆಲೆ ಒಂದು ಆಗೋದ್ರಿಂದ ನಿರ್ದೇಶಾಂಕಗಳನ್ನ ನೇರವಾಗಿ ತಗೊಳ್ಳೋದಕ್ಕೆ ನಮಗೆ ಬರುತ್ತೆ. ಅದನ್ನು ತಗೊಳ್ಳೋಣ. ಇಲ್ಲಿ x one plus x two by two, y one plus y two by two is equal to x one plus x two by two, y one plus y two by two. ಇದರಲ್ಲಿ x one y one, x two y two, ಹಾಗೆಯೇ ಇದರಲ್ಲಿ x one y one, x two y two. ಈ ಬೆಲೆಗಳನ್ನು ಇದಕ್ಕೆ ಹಾಕಿಕೊಳ್ಳೋಣ. ಎಕ್ಸ್ ಒನ್, ಎಕ್ಸ್ ಒನ್ ಅಂತ ಹೇಳಿದ್ರೆ ಒನ್, ಎಕ್ಸ್ ಟೂ ಬೆಲೆ x by two, y one, y one ಬೆಲೆ ಎಷ್ಟು? Y plus y two, six by two is equal to x one four plus three by two, ಹಾಗೆಯೇ three plus five by two. ಇಲ್ಲಿ ಎಕ್ಸ್ ಬೆಲೆಗೆ ಎಕ್ಸ್ ಬೆಲೆ, ವೈ ಬೆಲೆಗೆ ವೈ ಬೆಲೆ ತಗೊಂಡ್ರೆ one plus x by two is equal to four plus three seven by two, ಹಾಗೆಯೇ y plus six by two is equal to five plus three eight by two. ಅಲ್ಲಿಗೆ ಏನಾಗುತ್ತೆ ನಮಗೆ, ಓರೆ ಗುಣಾಕಾರ ಮಾಡಿಕೊಂಡ್ರೆ ಅಥವಾ ಇಲ್ಲೇ ಕ್ಯಾನ್ಸಲ್ ಆದರೂ ಮಾಡ್ಬೋದು. ಎರಡು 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 ಕ್ಯಾನ್ಸಲ್ ಮಾಡಿದರೆ ಉಳಿತಕ್ಕಂಥದ್ದು one plus x is equal to seven. X ಬೆಲೆ ಅಲ್ಲೇ ಇರಲಿ, ಒಂದು ಈ ಕಡೆಗೆ ಹಾಕಿದರೆ seven minus one x is equal to six ಆಯಿತು. Y plus six is equal to eight, y is equal to ಅಲ್ಲಿಗೆ ವೈ ಬೆಲೆ eight minus six, y is equal to two. ಅಲ್ಲಿಗೆ ಎಕ್ಸ್ ಬೆಲೆ ಸಿಕ್ಸ್, ವೈ ಬೆಲೆ ಟು. ಇದು ನಮಗೆ ಬೆಲೆ ಸಿಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.